ಶಸ್ತ್ರವಿದ್ದ ಇದ್ದಾಗ ಇಡಬೇಕಿರ್ತೈತಿ ನೀವ್ ಎಲ್ದಾಗಿಡ್ಕೊಂದ್ರ ಅದೇ ಮಾಡ್ ವಿದ್ಯ ಯಾವಾಗ ಇರ್ತದೆ ಯಾವಾಗ ಇಡೀಬೇಕಾಯ್ತದೆ ಇಲ್ಲದ ಕಾಲ ಹಿಡ್ಕೊಂಡ್ರೆ ಪ್ರಯೋಜನ ಅಗತ್ಯ ಇಲ್ಲ ಅದು ಇದಾರಲ್ಲ ಹೈಕಮಾಂಡ್ ಇದೆ ದೊಡ್ಡ ಪಕ್ಷ ಇದೆ ವರಿಷ್ಠ ಇದ್ದಾರೆ ಗಮನಿಸ್ತಾರೆ ಅವ್ರಿಗೆ ಏನ್ ಬೇಕು ಏನ್ ಬೇಡ ಅಂತ ಅವ್ರ ತೀರ್ಮಾನ ಮಾಡ್ತಾರೆ ನಾವು ಹೇಳೋದ್ ಅವಶ್ಯಕತೆ ಇಲ್ಲ ಚರ್ಚೆ ಆಗಿದ್ರಿ ಅಲ್ಲಿ ನಾವು ಇದ್ದಾಗ ಚರ್ಚೆ ಆಗಿದೆ ಯಾಕಂದ್ರೆ ಆಗಬಾರ್ದು ಯಾಕೆ ಅವ್ರನ್ನು ಏನು ಸಮಸ್ಯೆ ಕೇಳಿ ಅವ್ರ ಪರ್ಸನಲ್ ಆಗಿ ಮಾತಾಡಿ ಅಂತ ಹೇಳಿದ್ದಾರೆ ಅವ್ರಿಗೆ ಏನು ಸಮಸ್ಯೆ ಯಾಕೆ ಯಾಕೆಂಗೆ ಮಾತಾಡ್ತಾರೆ ಇದ್ರೆ ಅಟೆಂಡ್ ಮಾಡೋದಕ್ಕೆ ಸಿ ಎಮ್ ಅವ್ರಿಗೆ ಹೇಳಿದ್ದಾರೆ ಇದ್ದಾಗ ಬಹಿರಂಗವಾಗಿ ಹೇಳಿದ್ದಾರೆ ಆ ರೀತಿ ಆ ರೀತಿ ಆಗ್ದಾಗ ನೋಡಿ ನೀವೆಲ್ಲ ಅವ್ರನ್ನೂ ಕರೆದು ಮಾತಾಡಬೇಕು ಅವ್ರ ಸಮಸ್ಯೆ ಪರಿಹಾರ ಅಂತ ಒಂದು ಹೇಳಿದ ಸಮಸ್ಯೆ ಬೇರೆ ಅದು ಬೇರೆ ಎಲ್ಲಾನು ಒಂದಕ್ಕೊಂದು ಅನುದಾನ ತೆಗಲಿಕ್ಕಾಗಲ್ಲ ಟ್ರಾನ್ಸ್ಫರ್ ತೆಗಲಿಕ್ಕಾಗಲ್ಲ ಇನ್ನೊಂದೇನು ಹೇಳಲಿಕ್ಕಾಗಲ್ಲ ಆ ಕಾನ್ಫಿಡೆನ್ಸಿಗೆ ಹೋದಾಗ ನಿಮ್ಗೆ ಡಿಫ್ರೆಂಟ್ ಆಗಿ ಸಮಸ್ಯೆ ಅದು ಬೇರೆ ಬೇರೆ ಇರ್ತೈತಿ ಬೇರೆ ಬೇರೆ ಟ್ಯಾಕಲ್ ಮಾಡ್ಬೇಕಷ್ಟ

ಇದಿಲ್ಲ ಅನ್ ಯಾಕೆ ಇಪ್ಪತ್ತಾರು ಸಾವಿರ ಕೋಟಿ ಕೊಟ್ಟಿದಾರಲ್ಲ ಈ ವರ್ಷ ವರ್ಷದ ಹಂಗೆ ಇರ್ತದೆ ಸರ್ಕಾರ ಸೈಕಲ್ ಅವ್ರೆ ಅದು ಬ್ಯಾಲೆನ್ಸ್ ಆಗ್ತೈತಿ ಮುಂದ್ ಹೋಗ್ತಾನೆ ಬ್ಯಾಲೆನ್ಸ್ ಮೂರ್ ವರ್ಷಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಬಂದ್ರು ಮೂರ್ ವರ್ಷ ಬ್ಯಾಲೆನ್ಸ್ ಇದ್ದೇ ಇರ್ತೈತೆ ಮೂವತ್ತಾರು ಇಪ್ಪತ್ತಾರು ಸಾವಿರ ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು ಅಷ್ಟೇ ನಾವು ಹೊಸ ವರ್ಕೆ ಕೊಡ್ತಾರ ಅವ್ರು ಅವ್ರ ಹೇಳ್ಬೇಕು ನಮ್ ನನಗ್ ಗೊತ್ತಿಲ್ಲ ಅವ್ರ ಇಲಾಖೆ ಸಿ ಎಂ ಅವ್ರು ಹೇಳ್ಬೇಕು ಯಾಕೆ ಏನು ಸಮಸ್ಯೆ ಅದು ಸಿ ಎಂ ಅವ್ರ ಗಮನಕ್ಕೆ ಬಂದಿದೆ ಸೊ ಅವ್ರನ್ನ ಸರಿಪಡಿಸುವಂತ ಪ್ರಯತ್ನ ಮಾಡ್ತಾರೆ ಅದಕ್ಕೆ ನಾವ್ ಹೇಳಿಕ್ ನಾವ ನಾವು ಅತಾರ್ಟಿ ಅಲ್ರ ಈಗ ಮಂತ್ರಿಗಳ ಬಗ್ಗೆ ಹಿಂಗೆ ಹಂಗೆ ನಾವ್ ಹೇಳಿಕ ನಾವೊಬ್ಬರ ಮಂತ್ರಿ ಅಷ್ಟೇ ಅವ್ರ ಬಗ್ಗೆ ಅದನ್ನು ಸಿ ಎಮ್ ಅವ್ರು ಸರಿಪಡಿಸ್ಬೇಕು ಯಾಕಂದ್ರೆ ಈಗ ಬಹುಶಃ ಅವರು ಶಾಸಕರು ತಮ್ಮ ಸಮಸ್ಯೆ ಹೇಳಿ ಹೇಳ್ತಾರೆ ಅವ್ರಿಗೆ ಸಿ ಎಂ ಅವ್ರಿಗೆ ಅಧ್ಯಕ್ಷಗೂ ಹೇಳ್ತಾರೆ ಸೊ ಅವರು ಏನು ಯಾರ ಸಮಸ್ಯೆ ಇದೆ ಯಾವ ಮಂತ್ರಿಗಳ ಸಮಸ್ಯೆ ಇದೆ ಪರಿಹಾರ ಮಾಡಬೇಕು ಸಿಗಬೇಕು ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಈ ವರ್ಷ ಆಗದಾಗ ಅಟ್ಲಿ ಮುಂದಿನ ಸರ ಆಗುವಂತ ಕೆಲಸ ಆಗುತ್ತೆ ಈ ಸಾರಿ ಕೊಡ್ಲಿಕ್ಕೆ ಆಗದೆ ಇರಬಹುದು ಅಟ್ಲಿ ಮುಂದಿನ ಸರ ಕೊಟ್ಟು ಶಾಸಕನ ಸಂಬಂಧಪಡಿಸುವಂತ ಪ್ರಯತ್ನ ಆಗಬೇಕು ಅಷ್ಟೇ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಅಂದ್ರೆ ಜೀನಿ ನೂರ ಇಪ್ಪತ್ತಾರು ಕೆಜಿ ವೇಟ್ ಇದೆ ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಎಂಬತ್ತ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನ್ ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ